ಗೈಸ್, ತುಂಬ ಜನ youtube ಚಾನಲ್ಸ್ಗಳಿಗೆ copyright strike ಗಳು ಬಂದು youtube ಚಾನಲ್ ಡಿಲೀಟ್ ಆಗಿದ್ದಾವೆ. ಆ್ಯಂಡ್ ಕೆಲವರಿಗೆ copyright strike ಬಂದು ಅವರು ಯಾರೂ ಕೂಡ ವೀಡಿಯೋಸ್ಗಳನ್ನ ಮಾಡ್ತಾ ಇಲ್ಲ. ಯಾಕೆಂತಂದರೆ copyright strike ಬಂದಿರೋದ್ರಿಂದ ಬೇಜಾರಾಗಿದ್ದಾರೆ. ಹಾಗಾದರೆ ನಮ್ಮ ಒಂದು ಚಾನಲ್ಗೆ copyright strike ಬಂದರೆ ನೀವು ಅದನ್ನು remove ಮಾಡ್ಕೋಬೋದಾ? ಆಯಿತಾ, ಏನು ಮಾಡ್ಬೋದು, what next? ಈಗ ನಾವು ಯಾರಾದರೂ ಯೂಟ್ಯೂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅದನ್ನು ಸಾಲ್ವ್ ಮಾಡ್ಬೋದಾ? ಎಲ್ಲನೂ ಕೂಡ ಇವತ್ತು ನಾನು ನಿಮ್ಗೆ ಹೇಳ್ತೀನಿ. ನನಗೂ ಕೆಲವೊಂದಷ್ಟು ಜನ ಮೆಸೇಜ್ ಮಾಡ್ತಾ ಇರ್ತೀರಾ, ಕೆಲವರು ಮೇಲೂ ಕೂಡ ಮಾಡ್ತಾ ಇರ್ತೀರಾ, ಬ್ರೋ ನನಗೆ strike ಬಂದಿದೆ ಬ್ರೋ, ದಯವಿಟ್ಟು remove ಮಾಡಿಸ್ಕೊಡಿ ಬ್ರೋ, ನಿಮ್ಮನ್ನು ನಾನು ಯಾವತ್ತೂ ಮರೆಯಲ್ಲ ಅಂತ ಹೇಳ್ತಾ ಇರ್ತೀರಾ. ಬಟ್ ಅದು ನಾನು ನಿಮಗೆ ಎಕ್ಸ್ಪ್ರೆಸ್ ಮಾಡ್ತೀನಿ, ಆಯಿತಾ? ವೀಡಿಯೋ ಫುಲ್ ನೋಡಿ ನಿಮ್ಗೆ ಹೇಳ್ತೀನಿ. ಸೊ strike ಬಂದಿದ್ರೆ remove ಮಾಡ್ಬೋದು, ಎಲ್ಲವೂ ಕೂಡ ಗೊತ್ತಾಗುತ್ತೆ. ಸೊ ದಯವಿಟ್ಟು ಯಾರೆಲ್ಲ ಈ ಒಂದು ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಡಿ. ಆ್ಯಂಡ್ ವೀಡಿಯೋ ಇಷ್ಟ ಆಯಿತು ಅಂತಂದರೆ, ಎಲ್ಪ್ ಆಯಿತು ಅಂತಂದರೆ, ಇಷ್ಟ ಅಂದರೆ ಎಲ್ಪ್ ಆಯಿತು ಅಂತಂದರೆ ಲೈಕ್ ಮಾಡಿ ಗೈಸ್. ಓಕೆ, ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಓಕೆ, ಸೊ ಇವಾಗ ನಾನು ನಿಮಗೆ youtube copyright strike ಬಗ್ಗೆ ಇವಾಗ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಬಂದಿದ್ದೀನಿ. ಈಗ ನಿಮ್ಮ ನಿಮ್ಮ ಒಂದು ಚಾನಲ್ಗೆ ಒಂದು youtube strike ಬರುತ್ತೆ, ಆಯಿತಾ? ಸೊ youtube strike ಬಗ್ಗೆ ಇವತ್ತು ನಾನು ಮಾತಾಡ್ತಾ ಇದ್ದೀನಿ. ಸೊ ಯಾರ್ದೋ ಒಬ್ರದ್ದು ಚಾನಲ್ ಇರುತ್ತೆ, ಆಯಿತಾ? ಸೊ ಒಂದು ಚಾನಲ್ ಇರುತ್ತೆ, ಆಯಿತಾ? ಒಂದು ಚಾನಲ್, ಆ ಒಂದು ಚಾನಲ್ ಓನರ್ ಇರ್ತಾರೆ. ಈಗ ಒಂದು ಚಾನಲ್ ಅಂತಂದರೆ ಗೈಸ್, ಅದಕ್ಕೊಬ್ಬರು ಓನರ್ ಇರಲೇಬೇಕು. ಓನರ್ ಇಲ್ಲದೇ ಚಾನಲ್ ನಡೆಯುತ್ತಾ? ಇಲ್ಲ ಅಲ್ವಾ? ಸೊ ಈಗ ಎಕ್ಸಾಂಪಲ್ ನಾನೇ ಅಂತ ಅನ್ಕೊಳ್ಳಿ, ನನ್ನ ಹೆಸರು ಲಿಕೇಶ್, ಆಯಿತಾ? ನಾನು ಲಿಕೇಶು ಒಂದು ಚಾನಲ್ ಓನರು, ಆ ಚಾನಲ್ ಮೇಂಟೈನ್ ಮಾಡ್ತಾ ಇದ್ದೀನಿ, ಅದರಲ್ಲಿ ವೀಡಿಯೋಸ್ಗಳು ಹಾಕ್ತಾ ಇದ್ದೀನಿ, ಆಯಿತಾ? ದಿನಕ್ಕೆ ಒಂದೋ ಎರಡೋ ಮೂರೋ ಅಥವಾ ತಿಂಗಳು ಒಂದೋ ವಾರಕ್ಕೊಂದೋ ಹೆಂಗೋ ಹಾಕ್ತಾಯಿದ್ದೀನಿ. ಒಟ್ಟಿನಲ್ಲಿ ಒಂದಷ್ಟು ವೀಡಿಯೋಸ್ ಹಾಕಿದ್ದೀನಿ ಅಂತ ಅನ್ಕೊಳ್ಳಿ. ಏನು ಒಂದು ಒಂದು ಎಕ್ಸಾಂಪಲ್ ಒಂದು ಐನೂರು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ ನನ್ನ ಒಂದು youtube ಚಾನಲಲ್ಲಿ, ಆಯಿತಾ? ಇದ್ದಕ್ಕಿದ್ದಂಗೆ ನನ್ನ ಒಂದು ಯಾವುದೋ ಒಂದು ವೀಡಿಯೋಗೆ copyright ಬರುತ್ತೆ. ಕಾಪಿರೈಟಲ್ಲೂ ಎರಡು ಥರ ಇದೆ, copyright ಕ್ಲೈಮ್ ಅಂತ, ಇನ್ನೊಂದು copyright strike ಅಂತ. ಸೊ ನಾನಿವತ್ತು ಮಾತಾಡ್ತಾ ಇರೋದು copyright strike ಬಗ್ಗೆ, ಆಯಿತಾ? ನನ್ನ ಒಂದು ವೀಡಿಯೋಗೆ copyright strike ಬಂದ್ಬಿಡುತ್ತೆ. ಸೊ ಈಗ ನಾವು ಇದನ್ನು remove ಮಾಡಬೇಕು ಅಂತಂದರೆ ಏನು ಮಾಡ್ಬೋದು ಅನ್ನೋದನ್ನು ಇವಾಗ ನಾನು ನಿಮ್ಗೆ ಹೇಳ್ತೀನಿ ನೋಡಿ. ಸೊ ತುಂಬ ಜನ ಅಂದ್ಕೊಂಡಿರೋದು ಈ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ಗಳನ್ನ ಕಾಂಟ್ಯಾಕ್ಟ್ ಮಾಡಿ ನಾವು remove ಮಾಡಿಸ್ಬೋದು ಅಂತ. ಎಕ್ಸಾಂಪಲ್ ಇವಾಗ ಈಗ ಯಾರೋ ಒಂದಷ್ಟು ಎಕ್ಸ್ ಯೂಟ್ಯೂಬರ್ಸ್, ಆಯಿತಾ? ಸೊ ಒಂದಷ್ಟು ಯೂಟ್ಯೂಬರ್ಸ್ನ ಕಾಂಟ್ಯಾಕ್ಟ್ ಮಾಡೋಣ ಅಂತ ನೀವು ಪ್ಲ್ಯಾನನ್ನು ಮಾಡಿಕೊಳ್ತೀರಾ ನಿಮ್ಮ ಒಂದು ತಲೆ ಒಳಗಡೆ. ಇನ್ನೊಂದು ಕಡೆ ಸೊ ನೀವು ಆ ವಿಡಿಯೋನ ಡಿಲೀಟ್ ಮಾಡೋಣ ಅಂತ ಅಂದ್ಕೊಳ್ತೀರಾ, ಆಯಿತಾ? ಡಿಲೀಟ್ ಮಾಡಿದ್ರೆ copyright strike ಹೋಗುತ್ತೆ ಅಂತ. ಸೊ ಫಸ್ಟು ನಾನು ಡಿಲೀಟ್ ಬಗ್ಗೆ ಮಾತಾಡ್ತೀನಿ ನೋಡಿ ಗೈಸ್. ನೀವು ನಿಮ್ಮ ಒಂದು ಚಾನಲ್ಗೆ ಏನಾದರೂ copyright strike ಬಂತು ಅಂತಂದರೆ, ಆಯಿತಾ, ಯಾವುದೇ ಕಾರಣಕ್ಕೂ ಕೂಡ ಆ ಒಂದು ವಿಡಿಯೋನ ನೀವು ಡಿಲೀಟ್ ಮಾಡೋಕ್ಕೆ ಕೂಡ್ದು, ಆಯಿತಾ? ಸೊ ದಯವಿಟ್ಟು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಡಿಲೀಟ್ ಮಾಡಬೇಡಿ. ನೀವು ಡಿಲೀಟ್ ಮಾಡಿದ ತಕ್ಷಣ ಸೊ ನೀವು ಅಲ್ಲಿಗೆ ಸರೆಂಡರ್ ಆದ್ರಿ ಅಂತ. ಅಂತಂದರೆ ಇದು ಜೈಲು ಗೀಲು ಆ ಥರ ಅಲ್ಲ ನಾನು ಹೇಳ್ತಾ ಇರೋದು, ಅಂದರೆ ನೀವು ಅವ್ರಿಗೆ ತಲೆ ಬಾಗ್ಸಿದ್ರಿ ಅಂತ ಅರ್ಥ. ನೀವು ಬೆಟರ್ ನೀವು ಡಿಲೀಟ್ ಮಾಡದೇ ಹೋದ್ರೆ ಸರಿ, ಆವಾಗ ನಿಮಗೆ ನೈಂಟಿ ಡೇಸ್ ಆದಮೇಲೆ ಆ ಒಂದು strike ಏನಿದೆ ಅದು remove ಆಗುತ್ತೆ, ಆಯಿತಾ? ಇನ್ ಕೇಸ್ ಏನಾದರೂ ನೀವು ತಪ್ಪು ಮಾಡಿಲ್ಲ ಅಂತಂದರೆ ನೀವು ಸ್ಟ್ರೈಕನ್ನು remove ಮಾಡಿಸ್ಬೋದು. ಅದು ಹೆಂಗೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಅದಕ್ಕೆ ಆ ಒಂದು ವೀಡಿಯೋ ಇರಬೇಕು ನಿಮ್ಮ ಚಾನಲಲ್ಲಿ, ನೀವು ಡಿಲೀಟ್ ಮಾಡೋಕ್ಕೆ ಕೂಡ್ದು. ಅದಕ್ಕೋಸ್ಕರ ಡಿಲೀಟ್ ಮಾಡಿದರೆ ಅದನ್ನ ನೀವು ಸ್ಟ್ರೈಕ್ನ remove ಮಾಡ್ಸೋಕ್ಕಾಗಲ್ಲ. ಈಗ ನಮ್ಮ ನಾವು ತಪ್ಪು ಮಾಡಿಲ್ಲ ಬ್ರೋ, strike ಬಂದಿದೆ, ಈಗ ಅದನ್ನು remove ಮಾಡೋದು ಹೆಂಗೆ? ನೋಡಿ ಗೈಸ್, ನಿಮಗೆ strike ಬಂದಿದ್ದ ದಿನನೇ, strike ನಿಮಗೆ ಯಾವತ್ತು ಬರುತ್ತೋ ಆಯಿತಾ, ನಿಮ್ಮ ಒಂದು youtube ಚಾನಲ್ ಯಾವೊಂದು ಇಮೇಲ್ I ಡಿಲಿ ಕ್ರಿಯೇಟ್ ಮಾಡಿರ್ತೀರಾ ಆ ಒಂದು ಇಮೇಲ್ I ಡಿಗೆ ಒಂದು ಮೇಲ್ ಬರುತ್ತೆ ಆಯಿತಾ. ಆ ಒಂದು ಮೇಲಲ್ಲಿ ಸೊ ಪ್ರತಿಯೊಂದು ಕೂಡ ಇರುತ್ತೆ, ಯಾವ ಒಂದು ಕಂಪ್ನಿ ನಿಮಗೆ strike ಕೊಟ್ಟಿದ್ದಾರೆ ಅಂತ ಆಯಿತಾ. ಸೊ ಯಾರು ನಿಮಗೆ ಕೊಟ್ಟಿದ್ದಾರೆ ಅವ್ರದ್ದೆಲ್ಲ ಡೀಟೇಲ್ಸ್ ಬರುತ್ತೆ ಆಯಿತಾ. ಸೊ ಆಮೇಲೆ ಯಾಕೆ ಕೊಟ್ಟಿದ್ದಾರೆ ಅನ್ನೋದು ಕೂಡ ನಿಮ್ಗೆ ಡೀಟೇಲ್ಸ್ ಇರುತ್ತೆ. ಸೊ ನೀವು ಅಲ್ಲಿ ನೀವು ನೋಡ್ಬಿಟ್ಟು ತಿಳ್ಕೊಬೋದು, ಓಕೆ ನಾನು ಈ ಮಿಸ್ಟೇಕ್ ಮಾಡಿದ್ದೀನಿ ಅದಕ್ಕೋಸ್ಕರ ಬಂದಿದೆ ಅಂತ. ಇನ್ ಕೇಸ್ ಏನಾದರೂ ಯಾರಾದರೂ ಸುಮ್ಮನೆ ಕೊಟ್ಟಿತ್ತು, ಸುಮ್ಮನೆ ಆಗಿದೆ ಅಂತಂದರೆ ನೀವು ಆವಾಗ ನೀವು ವಾಪಸ್ಸು ನೀವು ಅಪ್ಪೀಲ್ ಮಾಡ್ಬೋದು. youtube ಲ್ಲಿ ಅಪ್ಪೀಲ್ ಅನ್ನುವಂಥ ಒಂದು ಆಪ್ಷನ್ ಬರುತ್ತೆ. ಸೊ ನಿಮಗೆ strike ಬಂದಿರುತ್ತಲ್ಲ, ಆ ಒಂದು ವಿಡಿಯೋ ಕೆಳಗಡೆ ಒಂದು ಅಪ್ಪೀಲ್ ಅಂತ ಆಪ್ಷನ್ ಇರುತ್ತೆ. ಇನ್ ಕೇಸ್ ಏನಾದರೂ ನೀವೇನೋ ತಪ್ಪು ಮಾಡಿಲ್ಲ ಅಂತಂದರೆ ಸೊ ಆದಷ್ಟು ಕಮೆಂಟ್ಸ್ ಮಾಡಿ ಅಪ್ಪೀಲ್ ಮಾಡೋದು ಹೇಗೆ ಅಂತ ನಾನು ಒಂದು ಸಪ್ರೇಟ್ ವೀಡಿಯೋ ಮಾಡ್ತೀನಿ ಆಯಿತಾ. ಸೊ ಸದ್ಯಕ್ಕೆ ಈಗ ಮಾಡೋಕ್ಕಾಗಲ್ಲ, ನೀವೇನಾದ್ರು ಕೇಳ್ತು ಅಂತಂದರೆ ಅದನ್ನು ಆದಷ್ಟು ಬೇಗ ನಾನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅಪ್ಪೀಲ್ ಅಂತಿರುತ್ತೆ, ಸೊ ನೀವು ಅವಾಗ ಅಪ್ಪೀಲ್ ಮಾಡಿ ನೀವು ಆ ಸ್ಟ್ರೈಕನ್ನು remove ಮಾಡಿಸ್ಬೋದು ಆಯಿತಾ. ಬಟ್ ನೀವು ಮಿಸ್ಟೇಕ್ ಮಾಡಿದರೆ ಅದು remove ಆಗಲ್ಲ, ಇದೊಂದು ಮೈಂಡಲ್ಲಿ ಆಯಿತಾ. ಸೊ ನೀವೇನಾದರೂ ತಪ್ಪೇ ಮಾಡಿಲ್ಲ, ಸುಮ್ಮ ಸುಮ್ಮನೆ ಏನೋ ಬಂದಿದೆ ಅಂತಂದರೆ ನೀವು ಅದನ್ನು ಕೋರ್ಟ್ ತನಕ ನೀವು ತಗೋಗ್ಬೋದು ಆಯಿತಾ. ಸೊ ಸುಮ್ಮ ಸುಮ್ಮನೆ ಇದು ಮಾಡಿರೋರಿಗೆ ಸೊ ಈ ಥರ ಅದು ರೂಲ್ಸ್ ಸಪ್ರೇಟ್ ಇದೆ ಬಿಡಿ ಆಯಿತಾ. ಸುಮ್ಮ ಸುಮ್ಮನೆ ಇದು ಮಾಡೋರಿಗೆ ಅದು ಸಪ್ರೇಟ್ ರೂಲ್ಸ್ ಇದೆ, ಅದೆಲ್ಲ ಏನು ಅವಶ್ಯಕತೆ ಇಲ್ಲ ಇವಾಗ. ಸೊ ಎಲ್ಲ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸು ಅದೆಲ್ಲ ನೀವು ನೋಡ್ಕೊಳ್ಳಿ ಆಯಿತಾ. ಸೊ ಬಟ್ ಈ ಥರ ನೀವು remove ಮಾಡಿಸ್ಬೋದು ಆಯಿತಾ. ಸೊ ಇವಾಗ ನೀವು remove ಮಾಡಿಸ್ಬೇಕು ಅಂತಂದರೆ ನಿಮಗೆ ಇಮೇಲ್ I D ಬಂದಿರುತ್ತಲ್ಲ, ಆ ಇಮೇಲಲ್ಲಿ ಯಾವ ಕಂಪ್ನಿಯವ್ರು ಕೊಟ್ಟಿದ್ದಾರೆ, ಯಾರು ಕೊಟ್ಟಿದ್ದಾರೆ ಅವ್ರದ್ದು ಇಮೇಲ್ I D ಇರುತ್ತೆ ಆಯಿತಾ, ಅವ್ರದ್ದು ಅಟ್ಯಾಚ್ ಆಗಿ ಬಂದಿರುತ್ತೆ. ಸೊ ಅವ್ರಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ಇಮೇಲ್ಗೆ ನೀವು ಮೆಸೇಜ್ ಮಾಡಿ, ಈ ಥರ ನಾನೇನು ಮಿಸ್ಟೇಕ್ ಮಾಡಿಲ್ಲ, ಸೊ ದಯವಿಟ್ಟು remove ಮಾಡಿ ಅಂತ ರಿಕ್ವೆಸ್ಟ್ ಮಾಡಿ. ಸೊ ಈಗ ಈ ರಿಕ್ವೆಸ್ಟ್ ಮಾಡ್ತಾ ಇರ್ತೀರ, ಇದೊಂದು ಸೈಡ್ಗೆ ಇಡ್ತೀನಿ. ಈಗ ನೀವು ನಾನು ಬರ್ತೀನಿ ಯೂಟ್ಯೂಬರ್ಸ್ನ ಕಾಂಟ್ಯಾಕ್ಟ್ ಮಾಡೋ ಕತೆಗೆ ಆಯಿತಾ. ಸೊ ನನಗೆ ಮೇಲ್ ಮಾಡಿರ್ತಾರೆ ಕೆಲವರು, ಮೆಸೇಜ್ಗಳು ಕೂಡ ಮಾಡಿರ್ತಾರೆ, ಬ್ರೋ ಹೆಂಗಾದ್ರೂ ಮಾಡಿ remove ಮಾಡಿಸ್ಕೊಡಿ ಬ್ರೋ, ನಿಮ್ಮನ್ನು ಮರೆಯಲ್ಲ ನಾನು ಅಂತ. ಬಟ್ ಅದು ಆಗಲ್ಲ ಗೈಸ್ ಆಯಿತಾ. ಯಾಕೆಂತಂದರೆ ಸೊ ಅಫ್ಕೋರ್ಸ್ ನನ್ನ ಕೈಲಿ ಆದರೆ ಸೊ ಹಂಡ್ರೆಡ್ ಪರ್ಸೆಂಟ್ ನಾನು ಮಾಡಿಕೊಡ್ತಿದ್ದೆ, ಬಟ್ ಇದನ್ನು ನಾವು ಮಾಡೋಕ್ಕೆ ಆಗಲ್ಲ ಆಯಿತಾ. ಯಾರು ಯಾರ ಕೈಲೂ ಆಗಲ್ಲ. ಒಂದು ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಇರೋರು ಕರ್ಕೊಬಂದರೂ ಕೂಡ ಸ್ಟ್ರೈಕನ್ನು remove ಮಾಡ್ಸೋಕ್ಕಾಗಲ್ಲ ನೀವೇನಾದರೂ ಮಿಸ್ಟೇಕ್ ಮಾಡಿದರೆ. ಮಿಸ್ಟೇಕ್ ಮಾಡಿಲ್ಲ ಅಂದರೆ ನಾನು ಆವಾಗಲೇ ಹೇಳಿದ್ನಲ್ಲ, ನೀವು ಆ ಮೇಲ್ಗೆ ಅವ್ರ ಮೇಲ್ಗೆ ನೀವು ರಿಕ್ವೆಸ್ಟ್ ಮಾಡಿ ನೀವು remove ಮಾಡಿಸ್ಬೋದು, ಅಥವಾ ನೀವು ಹೋರಾಡಬೇಕಾಗುತ್ತೆ ಆಯಿತಾ. ಸೊ ನೀವು ಯೂಟ್ಯೂಬರ್ಸ್ನ ಕಾಂಟ್ಯಾಕ್ಟ್ ಮಾಡಿಸಿ remove ಮಾಡಿಸೋದಕ್ಕಂತೂ ಆಗೋದಿಲ್ಲ. ಸೊ ಇದನ್ನು ಯಾರೂ ಕೂಡ ನಂಬಬೇಡಿ ಆಯಿತಾ. ಒಂದು ಯೂಟ್ಯೂಬರ್ಗೆ ಮೆಸೇಜ್ ಮಾಡಿ ಅವ್ರ ಕೈಲಿ remove ಮಾಡಿಸ್ಬೋದು ಅಂತಂದ್ರೆ ಇಲ್ಲ, ನೀವು ತಪ್ಪು ಮಾಡಿದರೆ ಅದು ನಿಮ್ಮ ಚಾನಲ್ಗೆ ಅದು ಅದೊಂಥರ ಶಿಕ್ಷೆ ಇದ್ದಂಗೆ, ಸೊ ಅನುಭವಿಸ್ಲೇಬೇಕಾಗತ್ತೆ ಆಯಿತಾ. ನೈಂಟಿ ಡೇಸು ಆ ಒಂದು strike ಇರುತ್ತೆ. ಸೊ ಇದು ಕತೆ ಆಯಿತಾ. ನೀವು ಯೂಟ್ಯೂಬರ್ಸ್ನ ಕಾಂಟ್ಯಾಕ್ಟ್ ಮಾಡಿ remove ಮಾಡಿಸ್ಬೋದು ಅನ್ನೋದೆಲ್ಲ ಸುಳ್ಳು, ಇದ್ರ ಇದನ್ನು ಯೋಚನೆ ಮಾಡೋಕ್ಕೆ ಹೋಗಬೇಡಿ, ಇದಾಗೋದಿಲ್ಲ.
ಸೊ ಅಲ್ಲಿಗೆ ನೀವು ಆ ಒಂದು ಓನರ್ನೇ, ನೀವು ಯಾರು ಅದು ಕಂಪ್ನಿ ಓನರ್ ಇರ್ತಾರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನೀವು remove ಮಾಡಿಸ್ಬೇಕಾಗತ್ತೆ. ಅವ್ರೇನಾದ್ರು remove ಮಾಡೋಕ್ಕೆ ರೆಡಿ ಇಲ್ಲ ಅಂತಂದರೆ ಸೊ ನೀವು ನೈಂಟಿ ಡೇಸ್ ತನಕ ನೀವು ಕಾಯಬೇಕಾಗುತ್ತೆ. ನಿಮ್ಮ ಒಂದು ಚಾನಲಲ್ಲಿ ಆ ಒಂದು ಸ್ಟ್ರೈಕು ಆ್ಯಕ್ಟಿವ್ ಆಗಿರುತ್ತೆ, ಆಯಿತಾ. ನೈಂಟಿ ಡೇಸ್ ಆದಮೇಲೆ ಅದು remove ಆಗುತ್ತೆ. ಸೊ ಅದಾದಮೇಲೆ ನಿಮ್ಮ ಚಾನಲ್ ಸರಿ ಹೋಗುತ್ತೆ, ಆಯಿತಾ. ಯಾವುದೇ ಥರ strike ಇರಲ್ಲ. ಸೊ ಇದು copyright strike ಬಗ್ಗೆ, ಆಯಿತಾ. ಸೊ ತುಂಬ ಜನಕ್ಕೆ ಇದೊಂದು ಡೌಟ್ ಇತ್ತು, copyright strike ನ ನಾವು remove ಮಾಡಿಸ್ಬೋದಾ, ಬಂದರೆ ಏನು ಮಾಡೋದು, ಬಂದರೆ ವಿಡಿಯೋ ಡಿಲೀಟ್ ಮಾಡೋಕೆ ಕೂಡ್ದು, ವಿಡಿಯೋ ಡಿಲೀಟ್ ಮಾಡಬೇಡಿ ಗೈಸ್, ಇದರಿಂದ ಪ್ರಾಬ್ಲಮ್ ಆಗುತ್ತೆ. ನಾನು ಆವಾಗಲೇ ಸ್ಟಾರ್ಟಿಂಗಲ್ಲಿ ಹೇಳಿದ್ದೀನಿ ಏನು ಪ್ರಾಬ್ಲಮ್ ಆಗುತ್ತೆ ಅಂತ. ಯಾಕಿಷ್ಟು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂತಂದರೆ, ಸೊ ಡಿಲೀಟ್ ಮಾಡಿದ್ಮೇಲೆ ಸೊ ಆಮೇಲೆ ನಿಮ್ಗೆ ಯೂಟ್ಯೂಬರ್ಸ್ಗಳೆಲ್ಲ ವೀಡಿಯೋಸ್ಗಳು ನೋಡ್ತಿರಲ್ಲ, ಆವಾಗ ಅಯ್ಯೋ ನಾನು ಡಿಲೀಟ್ ಮಾಡಿಬಿಟ್ಟೆ ಅಂತ ಸೊ ಆವಾಗ ಇದು ಮಾಡ್ಕೊಳ್ತೀರಾ, ಯೋಚನೆ ಮಾಡ್ತೀರಾ. ಅದಕ್ಕೋಸ್ಕರ ಇಷ್ಟು ಸಲ ನಾನು ಹೇಳ್ತಾ ಇರೋದು ನಿಮಗೆ, ಆಯಿತಾ. ಯಾವುದೇ ಕಾರಣಕ್ಕೂ ಡಿಲೀಟ್ ಮಾಡಬೇಡಿ. ಸೊ ಅಂಥ ತಪ್ಪು ಯಾರೂ ಕೂಡ ಏನು ಅಂತ ಮಾಡಿರಲ್ಲ. ಸೊ ಹಾಗಾಗಿ ಆರಾಮಾಗಿ ಫೇಸ್ ಮಾಡಿ, ಓಕೆ. ಸೊ ಇದಿಷ್ಟು ಕತೆ ಗೈಸ್ copyright strike ಬಗ್ಗೆ. ವಿಡಿಯೋ ಹೆಲ್ಪ್ ಆಯಿತು ಅಂತ ಅಂದ್ಕೊಳ್ತೀನಿ. ಹೆಲ್ಪ್ ಆಗಿದ್ರೆ ಒಂದು ಲೈಕ್ ಮಾಡಿ, ಹೇಗನ್ನಿಸ್ತು ವಿಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you so much video ನೋಡಿದ್ದಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Love you all.